ಸಾವಿರಾರು ಮ್ಯಾಲಿಗೆ ಸಾಹಿತ್ಯ ಕೊಟ್ಟೀನಿ.
ಹೌದ್.
ಬಿಸುಕಲ್ ಮೇಲೆ ಹಾಡ್ಯಾಡಿ ಬೀಸ್ತಿದ್ರು.
ಈಗ
ಈಗ ಕುಕ್ಕರ ಮಿಕ್ಸರ ಬಂದಾವ್.
ಗಿರಣಿ ಬಂದಾವ.
ಹಾ ಹೌದು, ಹುಲಿ ಅಲ್ಲ. ನನಗೊಂದು ಕೋಟಿ ಪಗಾರ ಇದ್ರೆ ಅವಂಗ ಕುಡ್ದೈತೆ, ನಾನು ದುಡಿದು ಕೊಡವ. ನಾನು ಎಷ್ಟು ತ್ರಾಸ ಆಗತೈತೆ ಅವನಿಗೆ. ಹಾ, ಅದಕ್ಕೆಲ್ಲ ನಮ್ಮ ಮಹಾತ್ಮರೊಂದು ಮಾತನ್ನ ಹೇಳ್ತಾರ.
ಏನ್ರಿಪ್ಪ ಅದು?
ಹತ್ತು ಎಮ್ಮೆ ಕಟ್ಟಿ ನಾನು ಹಾಲ ಹೈನ ಉಣ್ಲಿಲ್ಲವ್ವ.
ಹೌದಾ?
ಹತ್ತು ಎಮ್ಮೆ ಕಟ್ಟಿ ನಾನು ಹಾಲ ಹೈನ ಉಣ್ಲಿಲ್ಲವ್ವ. ಕ್ಯಾಲ ಬಿತ್ತ ದುಡ್ಡಿನ ಮ್ಯಾಲ ಯಾರೇನು ಮಾಡುವುದ?
ಹಾಲ ಹೈನ ಉಂಡ್ರ ಗೌಳಿಗ್ಯಾರ ಎಲ್ಲಿ ಹೋಗ್ಬೇಕ?
ಹೇ, ಅದ ರೊಕ್ಕದ ಮ್ಯಾಲ ಲಬ್ದ ಬಿದ್ದೈತಿ ಅತ್ತ.
ಏನ್ ಹೇಳ್ತಾರಿಪ್ಪ? ಅಲ್ಲೇ ನಿಂತ್ಕೊಡ್ರಿ.
ಕ್ಯಾ ಕ್ಯಾಲ ಬಿತ್ತ ದುಡ್ಡಿನ ಮೇಲೆ ಯಾರೇನು ಮಾಡುವುದ?
ಹೌದು.
ಜಾನಿ ಕರೆ ಜೀನ ತನಕ ಆಗೇನಿ ಮಂಜೂರ.
ಹೌದ್.
ಐನವರ ಬಂದ್ರೆ ಒಂದು ಪಯದಾನ ಮಾಡಲಿಲ್ಲ.
ಹೌದ್.
ಐನವರ ಬಂದ ಒಂದು ಪಯದಾನ ಮಾಡಲಿಲ್ಲ. ಕೈ ಕಟ್ಟಿ ಒಗದಂಗ ಮಾಡಿದ ನನ್ನ ದೇವರ.
ನನ್ನ ದೇವರ.
ನಿನ್ನೆ ಹೋಗಿ ಕೇಳಿ ಬನ್ನಿ ಜರಾಶಾಸ್ತರ.
ಹೌದ್.
ನಿನ್ನೆ ಹೋಗಿ ಕೇಳಿ ಬನ್ನಿ ಜರಾಶಾಸ್ತರ.
ಹೌದು ಹೌದು.
ಸತ್ತರ ಹಿಂಬಾಲ ಬರುದಿಲ್ಲ ಅಂದ್ರು ಯಾವ ಸಿಂಗಾರ.
ಹೌದು ಹೌದು.
ಸತ್ತರ ಹಿಂಬಾಲ ಬರುದಿಲ್ಲ ಅಂದ್ರು ಯಾವ ಸಿಂಗಾರ. ಗಡಬಡ ಮಾಡಿ ತಗೊನಿ ಯವ್ವ ಗುರುವಿನ ಮಂತರ, ಗುರುವಿನ ಮಂತರ, ಗುರುವಿನ ಮಂತರ.
ಗುರುವಿನ ಮಂತ್ರ, ಗುರುವಿನ ಮಂತ್ರ.
ಇವರೆಲ್ಲ ಬಾಕಿ ತಗೊಂಡ್ರಲ್ಲ ಕಲ್ವೇಶ್ ಮಾಸ್ತರ್ ದೋಸ್ತರದವರು. ಅದಕ್ಕೆ ಎಲ್ಲನ್ನ ಯಾಕಂತಂದ್ರ ಏನೋ ಈ ಮನುಷ್ಯ ಜನ್ಮಕ್ಕೆ ನಾವು ನೀವು ಹುಟ್ಟಿ ಬಂದ ಮೇಲತ್ತ ಸತ್ಯ ಸಿದ್ಧರು ಶರಣರ ವಿಷಯ ನಡೆದ.
ಹೌದ್ ಹೌದ್. ಹೌದ್.
ಸತ್ಯ ಸಿದ್ಧರು ಸೂರ್ಯ ಚಂದ್ರ ಇರುವವರೆಗೆ, ನೆಲವೊಂದು ಗಂಗೆ ಅರುವರಿಗೆ, ಪಾರಂದ ಪೋರಿ ಇರುವವರೆಗೆ ಅಜರಾಮರವಾಗಿ ಈ ಭೂಮಿ ಮ್ಯಾಲ ಹೆಸರು ಉಳಿಸ್ಯಾರ.
ಹೌದು. ಹೌದ್. ಉಳಿಸ್ಯಾರಲ್ರಿ ಸರ.
ಯಾಕಂತಂದ್ರ ಯೋಗಿನಾದ ಮೋಕ್ಷದ ಯುಗ ಯುಗಗಳಲ್ಲಿ ಭಕ್ತಿಯನ್ನ ಮಾಡಿ ಯೋಗಿ ಅನ್ಸ್ಕೊಂಡು ಮರ್ತ್ಯ ಲೋಕಕ್ಕೆ ಬರ್ಬೇಕಾದ್ರೆ ಎಲ್ಲನ್ನ ಸರ್ವ ಸಾಹಿತ್ಯವನ್ನ ತಗೊಂಡು ಈ ಮರ್ತ್ಯ ಲೋಕಕ್ಕೆ ಬಂದ.
ಹೌದ್. ಹೌದ್. ಹೌದ್ ಹೌದ್ರಿಪ್ಪ.
ಆದ್ರ ಯೋಗಿನಾದ ಮೋಕ್ಷದ ಮುಮ್ಮೆಟ್ಟ ಗುಡ್ಡಕ್ಕೆ ಬಂದ ಮೇಲೆ ಮೂರು ಮಂದಿ ಪುಣ್ಯಾದ ಮಕ್ಕಳು, ನಾಲ್ಕು ಮಂದಿ ವರಿವಿನ ಮಕ್ಕಳು ತಿಳಿದ್ನಲ್ಲ ನಾ.
ಹೌದ್.
ಮೂರು ಮಂದಿ ಪುಣ್ಯಾದ ಮಕ್ಕಳು ಯಾರು ಹುಟ್ಟಿ ಬಂದಿದ್ರು? ಆಗಲೇ
ಯಾರು ಹುಟ್ಟಿ ಬಂದ್ರಿಪ್ಪ?
ಅವತಾರ ಅವಧೂತ ಸಿದ್ಧ, ದೇವೇಂದ್ರ ಬಿಳಿಯಾನ್ ಸಿದ್ಧ, ಆಚಾರ್ಯಗೌಡ ಸೋಮನ ಮುತ್ಯ, ಕಡಿಹುಟ್ಟ ಜ್ಯೋತಿ ಕಣ್ಣು ಮುತ್ಯ.
ಜ್ಯೋತಿ ಕಣ್ಣು ಮುತ್ಯ.
ನಾಲ್ಕು ಮಂದಿ ಧರ್ಮರು ಬೆಳೆದು ದೊಡ್ಡವರಾದ್ರು.
ಹೌದ್.
ನಾಲ್ಕು ಮಂದಿ ಧರ್ಮರಿಗೆ ಲಗ್ನ ಮಾಡಬೇಕಾಯ್ತು.
ಹಿರಿಯ ಮಗಗೆ ಎಲ್ಲಿದ ತೆಗೆದ ಲಗ್ನ ಮಾಡ್ತಾರ್ರಿಪ್ಪ?
ಅದನ್ನು ನಿನಗೆ ಹೇಳಬೇಕು.
ಸ್ವಚ್ಛ ಬರ್ರಿ, ಕಲ್ಲಿಟ್ಟು ದಾಟುದು ಯಾವಾರ ಆಗ್ಬಾರ್ದು.
ಅವತಾರ ಅವಧೂತ ಸಿದ್ಧ ಎಲ್ಲಣ್ಣ
ಎಲ್ಲಿ ತೆಗೆದ ಲಗ್ನ ಮಾಡ್ತಾರ್ರಿಪ್ಪ?
ಯಾವ ಬೆಳಗಾವ ಜಿಲ್ಲಾ ಅಥಣಿ ತಾಲೂಕ.
ಹೌದ್.
ಈಗ ಸದ್ಯ ಕತಾರ ಅದಕ್ಕೆ ಹುಲಗಬಾಳಿ.
ಹುಲಗಬಳ್ಳಿ ಯಾರ ಮಗಳನ್ನ ತೆಗೆದ ಲಗ್ನ ಮಾಡ್ತಾರ್ರಿಪ್ಪ?
ಮೊದಲ ಹತ್ತಿರ ಅರ್ಜುನಿಗೆ ಈಗ ಸದ್ಯ ಕತಾರ ಹುಲಗಬಳ್ಳಿ. ಹುಲಗಬಳ್ಳಿಯ ದೇವಗೊಂಡ ಗೌಡನ ಮಗ ಮಗಳಾಗಿರ್ತಕ್ಕಂಥ ದೇವಗೊಂಡ ಗೌಡ ಮತ್ತು ಮುತ್ತುಬಾಯಿಯ ಮಗಳಾಗಿರ್ತಕ್ಕಂಥ ಮಲ್ಲಾದೇವಿಯನ್ನು ತೆಗೆದು ಅವತಾರ ಅವಧೂತ ಸಿದ್ಧಗ ಲಗ್ನ ಮಾಡಿದ್ರು.
ಇವ್ರ ಹೊಟ್ಟಿಲೆ ಯಾರ ಧರ್ಮ ಹುಟ್ಟಿ ಬರ್ತಾರ್ರಿಪ್ಪ?
ಎರಡನೇ ಮಗ ಯಾರು?
ಯಾರಿಪ್ಪ?
ದೇವೇಂದ್ರ ಬಿಳಿಯಾನ ಸಿದ್ಧ.
ಈತನಿಗೆ ಎಲ್ಲಿ ತೆಗೆದ ಲಗ್ನ ಮಾಡ್ತಾರಿಪ್ಪ?
ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕ ಊರ ಬಬಲಾದಿ.
ಹೌದು ಹೌದು ಹೌದ್ರಿಪ್ಪ.
ಬಬಲಾದಿ ಗ್ರಾಮದ ಸಿದ್ದಗೊಂಡ ಗೌಡ ಸಿದ್ದಮ್ಮನ ಮಗಳಾಗಿರ್ತಕ್ಕಂಥ ಕೊಂತುಬಾಯಿಯನ್ನ ತೆಗೆದು ದೇವೇಂದ್ರ ಬಿಳಿಯಾನ ಸಿದ್ಧಗ ಲಗ್ನ ಮಾಡಿದ್ರು.
ಇನ್ನು ಮೂರನೇ ಮಗ ಯಾರಿಪ್ಪ?
ಮೂರನೇ ಮಗ ಆಚಾರ್ಯಗೌಡ ಸೋಮನ ಮುತ್ಯ.
ಈತನಿಗೆ ಎಲ್ಲಿ ತೆಗೆದ ಲಗ್ನ ಮಾಡ್ತಾರಿಪ್ಪ?
ಯಾವ ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕ ಊರ ತಿಕ್ಕೊಂಡಿ.
ಯಾಕುಂಡಿ?
ಏಯ್ ತಿಕ್ಕೊಂಡಿ ಗ್ರಾಮದ ರಾಮಗೊಂಡ ಗೌಡರ ಮಗಳಾಗಿರ್ತಕ್ಕಂಥ ರಾಮಗೊಂಡ ಗೌಡ ರಮಾಬಾಯಿ ಮಗಳಾಗಿರ್ತಕ್ಕಂಥ ಸೋಮನ ಮುತ್ತಾಗ ಸಾಂಬಾಯಿಯನ್ನು ತೆಗೆದು ಲಗ್ನ ಮಾಡಿದ್ರು.
ಹೌದ್. ಯಾರು? ಇನ್ನ ಕಡಿ ಹುಟ್ಟ ಮಗ
ಕಡಿಹುಟ್ಟ ಮಗ ಕಣ್ಣ ಮುತ್ಯ. ಕಣ್ಣ ಮುತ್ಯಾಗ ಎಲ್ಲಿ ಹೆಣ್ಣು ತೆಗೆದ್ರು?
ಎಲ್ಲಿದ ತೆಗೆದ ಲಗ್ನ ಮಾಡ್ತಾರಿಪ್ಪ?
ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕ ಊರ ಅವಸಂಕ.
ಅವಸಂಕದ.
ಅವಸಂಕದ ರಾಯಣ್ಣಗೌಡನ ಮಗಳನ್ನ ತೆಗೆದು ಕಣ್ಣು ಹುಟ್ಟ ಕಣ್ಣು ಮುತ್ತಾಗ ಲಗ್ನ ಮಾಡಿದ್ರಿ ಅಲ್ಲಣ್ಣ.
ಹೌದ್ ಹೌದ್ ಹೌದ್ರಿಪ್ಪ.
ನಾಲ್ಕು ಮಂದಿ ಧರ್ಮರಿಗೆ ಲಗ್ನ ಮಾಡಿ ಬೆಳೆದು ದೊಡ್ಡವರಾದ್ರು. ನಾಲ್ಕು ಮಂದಿ ಧರ್ಮ ಹುಟ್ಟಿಲೆ ಮುಂದೆ ಹುಟ್ಟಿ ಬರ್ತಾರೆ ಯಾರು? ಇಪ್ಪತ್ತೊಂದು ಮಂದಿ ಧರ್ಮರು.
ಯಾರ್ಯಾರು ಹುಟ್ಟಿ ಬರ್ತಾರಿಪ್ಪ ಅವರು?
ಯಾವ ಸಾಲ್ವಡಿಯ ಸಿದ್ಧ, ಅತನಿ ಮಲಗಾಲ್ ಸಿದ್ಧ, ಮರಬದ ಹೋಗ್ಯಾನ ಮುತ್ಯ, ಬರ್ಚಿ ನಾಗಪ್ಪಡಿಯ ಕೆಂಚ ಸೋಮೈ ದೇವ್ರ.
ಹೌದು,
ಹೌದು, ಅಲ್ಲಿ ಎಷ್ಟು ಮಂದಿ ಆದ್ರು?
ಐದು ಮಂದಿ ಆದ್ರು.
ಇಂದಾಪುರ ಬುಳ್ಳಾಗ್ ಸಿದ್ಧ, ವಣ್ಣ ಮೋಳದ ಹೋಗ್ ಸಿದ್ಧ, ಉಗ್ರದಾನ ಪದ್ಮಾಗಿ ಪಂಚ ಪೂಜಾದ ಗೌಡ ಅಂಚಗವಿ ಸಿಲಿ ಸಿದ್ಧ.
ಹೌದು ಹೌದು, ಹತ್ತು ಮಂದಿ ಆದ್ರು.
ಹಿರೇಮಲ್ಲ ಪಡೆ, ಚಿಕ್ಕಮಲ್ಲ ಪಡೆ, ತಿಕ್ಕೊಂಡಿ ಮುತ್ತ ಪಡೆ, ಬೆಳ್ಳುಂಡಿ ಮಲ್ಕಾರ್ ಸಿದ್ಧ, ಹತ್ತರ ಹೋಗ್ಯಾನ ಮುತ್ಯ.
ಹೌದು ಹೌದು, ಹದಿನೈದು ಮಂದಿ ಆದ್ರು.
ಕಡಿವಟ್ಟ ಕಣ್ಣು ಮುತ್ಯನ ಹೊಟ್ಟಿಲಿ ಯಾರು ಹುಟ್ಟಿದ್ರು?
ಯಾರು ಹುಟ್ಟಿ ಬರ್ತಾರಪ್ಪ?
ಕೌಲಗುಡದ ಕರಿಯೋಕ್ಷಿದ್ದ, ಗದ್ದನಕೇರಿ ಮಲ್ಕಾರ್ಸಿದ್ದ, ಕುಂಚನೂರು ಮದನ, ಇನ್ನೊಂದಿಗೆ ವೀರ ಮದನ, ಜ್ಯೋತಿ ಲಕ್ಕ ಪೊಡಿಯ ಅರಿಕೇರಿ ಬ್ರಹ್ಮ ಒಡೆಯ ಹುಟ್ಟಿದ.
ಹೌದು ಹೌದು,
ನಾಲ್ಕು ಮಂದಿ ಧರ್ಮರ ಹೊಟ್ಟಿಲೆ ಇಪ್ಪತ್ತೊಂದು ಮಂದಿ ಧರ್ಮ ಹುಟ್ಟಿದ್ರು.
ಇಪ್ಪತ್ತೊಂದು
ಇದ್ರ ಒಳಗ ಒಬ್ಬಕ್ಕಿ ಹೆಣ್ಣು ಮಗಳು ಹುಟ್ಟಿದ್ರು, ತಾಯಿ ನೇಳ ಗುಬ್ಬ್ಯವ್ವ.
ಇಪ್ಪತ್ತೊಂದು ಮಂದಿ ಒಳಗೆ ಎಷ್ಟು ಜನದ ಲಗ್ನ ಆಗ್ಯದ್ರಿ?
ಇಪ್ಪತ್ತೊಂದು ಮಂದಿ ಒಳಗ ಮುಂದ ಹದಿನೆಂಟು ಮಂದಿಗೆ ಲಗ್ನ ಆಗ್ಯದ. ಮೂರು ಮಂದಿ ಬ್ರಹ್ಮಚಾರಿಯಾಗಿ ಉಳ್ದಾರ. ಹದಿನೆಂಟು ಮಂದಿಲೆ ಮುಂದ ನೂರ ಒಂದು ಮಂದಿ ಧರ್ಮರು ಹುಟ್ಟಿ ಬರ್ತಾರ.
ಹೌದು ಹೌದು ಹೌದು.
ಆ ತಾವೆಲ್ಲರೂ ಶರಣರು ಮತ್ತು ಸಿದ್ಧರು.
ವಿಷಯ ನಡೆದದ.
ವಿಷಯ ನಡೆದದ ಬಹಳ ಚಂದ. ಆ ನಮ್ಮ ಬಹಳ ಚಂದ ಏನೇನು ಮಾತಾಡಿದ್ರಿ, ಹೆಂಗ್ಯಾಂಗ ಮಾತಾಡಿದ್ರಿ ನೀವೆಲ್ಲ ಕೇಳಿರಿ.
ಅರಬಟ್ ಕಲಾವಿದರು. ಹೌದು ಹೌದು ಹೌದು.
ಅವ ಹೇಳ್ತಾನ, ಆ ಹಾಲು ಸುರುಗುರು ಹನುಮಂತ ಮಾಸ್ತಾರ, ಇವರಿಗೆ ಐವತ್ತು ಸಾವಿರ ಪಗಾರ ಅಂದ್ರೆ ನಮಗ ಇನ್ನ ಅವಂಗ ಪಕ್ಕಾ ಪಗಾರ ಆದದ್ ಗೊತ್ತಾದ್ರ ಅವಂಗ ಇಲ್ಲಿ ಕಾಲ ಊರಂಗಿಲ್ಲ.
ಏನತ್ರಿಪ್ಪ? ಹೌದು. ಹಾ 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 ಹಾ.
ಯಾಕಂದ್ರ ಸತ್ಯ ಸಿದ್ಧರ ಸಿದ್ಧಾಟ್ಕೆ ಒಳಗ ಭಗವಂತ ನಿನಗ ದಿನ ನಿತ್ಯ ಡೊಳ್ಳ ತಗೊಂಡು ಹಾಡಾಕ ಮಾಡು ಕಾಯಕ ನಿನಗ ಕೊಟ್ಟಾನ.
ಹೌದ್ ಹೌದು ಹೌದು
ಇವತ್ತು ಒಂದೇ ಮನೆತನದವರು ಇಪ್ಪತ್ತೈದು ವರ್ಷ ಆಯ್ತು ಡೊಳ್ಳಿನ ಮೇಳ ಮಾಡ್ಕೊಂಡು, ಒಂದೇ ಮನೆತನದವ್ರು ಐದು ಮಂದಿ ಗೋರ್ಮೆಂಟ್ ನೌಕರಿ ಮಾಡ್ಕೊಂಡು ಈ ಮೇಳ ನಡೆಸೋ ತಾಕತ್ತ ಆ ತಾಯಿ ಲಕ್ಕಮ್ಮ ಅಮೋಘಸಿದ್ಧ ಮಾಳಿಗರಾಯ ನನಗೆ ಕೊಟ್ಟಾರು.
ಹೌದು ಹೌದು.
ಈಗ ನಿನಗೊಂದು ಮಾತು ಕೇಳ್ತೇನೆ ನಾನು.
ಏನ್ ಕೇಳ್ಬೇಕತ್ತೀರಿಪ್ಪ?
ಇವತ್ತು ನಿನ್ನ ಮ್ಯಾನ ತೆಗಿತನಂತೇಳಿ ಯಾಕಂದಿನಿ ಅಂದ್ರ,
ಯಾಕ್ರಿಪ್ಪ?
ಮೊದಲೇ ಹೇಳಿನಿ, ಸಸಾಲಟ್ಟಿ ಊರಂದ್ರ ಸಮೃದ್ಧಿ ತವರೂರ್ ಐತಿ. ಇಲ್ಲಿ ಕೃಷಿಕರದಾರ, ಬಹಳ ಮಂದಿ ಮಹಾತ್ಮರದಾರ.
ಹೌದು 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 ಹೌದ್ರಿಪ್ಪ.
ಹಾ ಹೌದು, ಹುಲಿ ಅಂದ ನನಗೊಂದು ಕೋಟಿ ಪಗಾರ ಇದ್ರ ಅವಂಗೇನು ಕುಡ್ದೈತೆ, ನಾನು ದುಡ್ದು ಕೊಡವ ನಾನು ಎಷ್ಟು ತ್ರಾಸ ಆಗತೈತೆ ಅವನಿಗೆ. ಹಾ ಅದಕ್ಕ ಆ ಒಂದ್ ಮಾತು ಹೇಳಿದಲ್ಲ ನಾ,
ಹೌದ್. ಏನತ್ರಿಪ್ಪ?
ನಾನು ಸಾವಿರಾರು ಮ್ಯಾಲಿಗೆ ಸಾಹಿತ್ಯ ಕೊಟ್ಟೀನಿ ನೋಡು.
ಹೌದ್. ಹಾ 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 ಹಾ.
ನೀ ಡೊಳ್ಳಿನ ಮ್ಯಾಲ ದಿನನಿತ್ಯ ಅದನ್ನೇ ಕೆಲಸ ಮಾಡ್ತಿ, ನೀ ಸಾಹಿತ್ಯ ಕೊಟ್ಟದಿ ನಿಂದ ಹಾಡ್ತಿರ್ಬಹುದು.
ಅದ್ರಾಗ ಏನದ,
ನಂದು ಸಾಹಿತ್ಯ ಹಾಡ್ತಾರ, ನಾನು ನಂದು ಮಾಡ್ತಕ್ಕಂಥ ಕಾಯಕ್ ಹೇಳುದಲ್ಲ.
ನಾವು ಸಾವಿರಾರು ಮಕ್ಕಳಿಗೆ ವಿದ್ಯಾದಾನ ಮಾಡಿ.
ಈಗ ನಾ ಸಾವಿರಾರು ಮಕ್ಕಳಿಗೆ ವರ್ಷ ಸಾವಿರಾರು ಮಕ್ಕಳಿಗೆ ನಾವು ಬೋಧನಾ ಮಾಡ್ತೀವಪ್ಪ.
ಹೌದ್.
ನೀ ಮಾಡ್ತೀಯ ಕೇಳ, ಅದೇನ್ ಹೇಳ್ತಿ?
ಅಲ್ಲೆಲ್ಲಿ ಹುಡುಗರು ಬರ್ಬೇಕ.
ಹಿಂಗ ಚಿಲ್ಲರ್ ಕಚ್ಚಿ ಮಾತಾಡಬೇಡ.
ಹೌದ್
ಎಟ್ಟ ತಿನ್ಸಿಕ್ ಬಿಡತ್ತತ್ಲೆ ಅಟ್ಟ ಕೆರ್ಕೊ.
ಹೌದ್
ಹೌದು, ನಿನಗ ಕಲಿಮೇಶ ಅಂತ ಹೇಳಿ ಕರಿತೇನೆ ನಾನು ಈಗ.
ಹೌದ್ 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 ಹೌದ್ರಿಪ್ಪ.
ಯಾಕ ನೀವೊಂದು ಮಾತು ಮಾತಾಡಿದಿ?
ಏನಂತ ಮಾತಾಡಿದ್ರಿಪ್ಪ?
ಸತ್ಯ ಸಿದ್ಧರ ವಿಷಯದೊಳಗ ಮಲಕಾರಿ ಸಿದ್ಧ ಭಂಡಾರ ಒಯ್ದು ಕಿಲ್ಲಾರಗಳನ್ನ ಕಾಯ್ತಿದ್ದ.
ಹೌದ್
ಕಿಲ್ಲಾರ ಕಾಯಿ ಒಳಗ ಕಿಲ್ಲಾರಗಳನ್ನ ಮೇಸುತ್ತ ಗಿಡದ ಸೊಪ್ಪು ಗಿಡದ ನೆಳ್ಳಿಗೆ ಮಲ್ಕೊಂಡಿದ್ದ. ಕಿಲ್ಲಾರ ಮೇಯ್ತಿದ್ದು, ಇವಂಗ ಸೊಪ್ಪನ್ನ ಸ್ವಲ್ಪ ನಿದ್ದೆ ಹತ್ತಿತ್ತು. ಶೇಖ ಸೈದರ ಬಂದು ಜಡದಾರ ಅಂತಕ್ಕಂಥ ಗುಳಿ ಒಯ್ದು ಕೊಯ್ದು ಕೊಯ್ದು ಹಂಡೆದೊಳಗ ಹಾಕಿ ಕುದಿಸಲಾಕ್ ಹತ್ತಿದ್ರು.
ಹೌದ್ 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 ಹೌದ್ರಿಪ್ಪ.
ಮಲಕಾರಿ ಸಿದ್ಧಗೆ ಎಚ್ಚರ ಆಯ್ತು. ಆ ಕಡೆ ಕಡೆ ಎಲ್ಲಾ ಕಿಲ್ಲಾರ ನೋಡಿದ, ಜಡದಾರ ಗುಳಿ ಕಣ್ಣಿಗೆ ಬೀಳಲಿಲ್ಲ.
ಹೌದ್ರಿ ಸರ.
ಜಡದಾರ ಗುಳಿ ಕಣ್ಣಿಗೆ ಬೀಳಲಿಲ್ಲ. ಆ ಕಡೆ ಕಡೆ ಹೋಗ್ಬಿಡ್ದ. ಹೋಗಿ ನೋಡ್ತಾನ, ಶೇಖ್ ಸೈದರ ದೊಡ್ಡ ಗುಂಡೆ ಇಟ್ಟು ಕುದಿಸಲಾಕ್ ಹತ್ತಿದ್ರು.
ಹೌದ್ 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 ಹೌದ್ರಿ ಸರ.
ಅವರಿಗೆ ಕೇಳ್ತಾನ, ಈ ಕಡೆ ನನ್ನ ಗೂಳಿ ಅದು ಬಂದಿತ್ತಾನ, ನನ್ನ ಗೂಳಿ ಅದು ತಂದಿಲ್ಲ ಅಂತ ಕೇಳ್ದ.
ಏನತ್ತ ಅವಾಗ ಏನ್ ಹೇಳ್ತಾರ ಸೈದರು?
ನಾವ್ಯಾರು ತಂದಿಲ್ಲ ಅಂದ್ರು.
ಹೌದ್
ಆದ್ರೆ ಸಿದ್ರು ಮಾನ್ ಪುರುಷರು ಹಿಂದ ಆರ್ ತಿಂಗಳ ಸುದ್ದಿ ಹೇಳ್ತೀರ, ಮುಂದ ಆರ್ ತಿಂಗಳ ಸುದ್ದಿ ಹೇಳ್ತೀರ, ಪಾತಾಳದ ಸುದ್ದಿ ಹೇಳ್ತೀರ,
ಹೌದ್. ಕಂಡ ಕನಸು ಹೇಳ್ತಾರ, ಉಂಡು ಉಟ್ಟು ಹೇಳ್ತಿದ್ರು.
ಕೈಲಾಸದನ್ನ ಭೇದ ಹೇಳ್ತಿದ್ರು. ಅಂತ ಸಿದ್ಧರಿಗೆಲ್ಲ ಗೊತ್ತಿತ್ತು.
ಹೌದ್ ಹೌದ್ರಿ ಸರ.
ಇವರು ಕೊಯ್ದು ಗುಂಡ್ಯಾದೊಳಗೆ ಹಾಕಿ ಕುದಿಸಾತಾರ ಅಂತೇಳಿ ಗೊತ್ತಿತ್ತು.
ಹೌದ್
ಅವಾಗ ಮಲಕಾರ ಸಿದ್ಧ ನಿನ್ನ ಗುಳಿ ನೀವು ತಂದಿರಿ ಅಂದ, ತಂದಿದ್ರೆ ಕರ್ಕೊಂಡು ಹೋಗಂದ್ರ ಅವರು.
ಹೌದ್ರಿ ಸರ.
ಅವಾಗ ಮಲಕಾರಿ ಸಿದ್ಧ ತನ್ನ ಭಂಡಾರ್ ಚೀಲ ಒಳಗಿನ ಭಂಡಾರ್ ತೆಗೆದು
ಭಂಡಾರ ತೆಗೆದು
ಗುಂಡ್ಯಾದೊಳಗ ಹೊಡೆದ, ದರಿ ಹೊಡೆದ ಹೊರಗೆ ಬಂದದ ಜಡದಾರ ಗೂಳಿ ಅಂತೇಳಿ ಸತ್ಯ ಸಿದ್ಧರ ವಿಷಯ ಹೇಳಿದ್ದ.
ಹೌದು ಹೌದು ಸಿದ್ಧರ ಪವಾಡ.
ಅದಕ್ಕ ಇವ ನೋಡ್ರಿ ಇಪ್ಪತ್ತೈದು ವರ್ಷ ಮೂವತ್ತು ವರ್ಷ ಹಾಡಿಕೆ ಮಾಡ್ಯಾನತ್.
ಹೌದ್
ಇವ ಹೇಳ್ತಾನ, ಆ ಅದು ಭಂಡಾರ ಮಾಡ್ಯದ.
ಹಾ, ಸಿದ್ಧ ಏನ್ ಮಾಡ್ಯಾನ ಕೇಳ್ತದ.
ಇವ ಕೇಳ್ತಾನ ಸಿದ್ಧ ಏನು ಮಾಡ್ಯಾನ?
ಅದು ಭಂಡಾರ ಕೆಲಸ ಮಾಡೈತಿ ಅಂತಾರ.
ಭಂಡಾರ ಕೆಲಸ ಮಾಡಿದ್ರ ನಿನಗೊಂದು ಮಾತು ಹೇಳ್ತೀನಿ, ಇವತ್ತು ಮ್ಯಾನ ಯಾಕೆ ತೆಗಿತಾನಂದಿನಿ ಇಲ್ಲಿ ಕೇಳು.
ಏನ್ರಿಪ್ಪ ಅದು?
ನಿನಗೊಂದು ಭಂಡಾರ ಒಂದು ಮುಟ್ಟಿಗೆ ಭಂಡಾರ ಕೊಡ್ತನು, ನೀ ಹಾ ನೀ ಭಂಡಾರ ಹೊಡೆದಪ್ಪ ತಾಕತ್ತಿತ್ತರ ಅದನ್ನ ಮಾಡಿ ತೋರ್ಸಬ.
ಮುಟ್ಟಿಗೆ ಹಾಕಿ ಒಂದು ಚೀಲ ಕೊಡುನ್ರಿ. ಹೌದು ಹೌದು
ಬಾಟಾದ ಮೇಲೆ ನಿನ್ ತಾಕತ್ತಿತ್ತಂದ್ರ ಸತ್ಯ ಸಿದ್ಧರ ಬಲ್ಯ ತಾಕತ್ತದ, ಅವರ ಭಂಡಾರ ಹೊಡೆದಕ್ಕೆ ಗೋಳಿ ಎದ್ದು ಬಂದತ್ತೇಳಿ ನಾ ಸಿದ್ಧ ಮಾಡ್ತನು.
ಹೌದು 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 ಹೌದು
ಭಂಡಾರದಿಂದ ಆಗಿತ್ತಂದ್ರ ನೀ ಹೊಡಿಬಾ, ಅದನ್ನ ಪವಾಡ ಮಾಡಿ ತೋರ್ಸುಬಾ.
ಹೌದು ಹೌದು
ಆಲಸುರ್ಗು ಹನುಮಂತ ಮಾಸ್ತರ್ ಇವತ್ತು ನಿನಗೆ ಸೋತಂಗ ನೀ ಗೆದ್ದಂಗ.
ಹೌದು ಹೌದು ಹೌದು
ಎಲ್ಲ ಮಲಕಾರಿ ಸಿದ್ಧ ಭಂಡಾರ ಹೊಡೆದ ಗೂಳಿ ತೆಗೆದನಂತೇಳಿ ಒಪ್ಕೊಂಡು ಹೋಗಿ ಮಾತಾಡಿದ ತಪ್ಪಾಗೈತೆ ಅಂತೇಳಿ
ಹೌದು ಹೌದು
ಬಾ ನಿನ್ನ ತಾಕತ್ತಿತ್ತರ ಟೇಜಿಗೆ.
ಹೌದು.
ಎಲ್ಲಾರ ಹುಡುಗಾಟಿಗೆ ತೆಗೆದು ಏನಿದನು? ಹಾ, ಇವತ್ತು ಭಂಡಾರ ವಿಷಯ, ಭಂಡಾರದೊಳಗೆ ತಾಕತ್ತಿತ್ತಂದ್ರ ಮಾಡ್ಬಾ.
ಹಾ,
ಈಗೆಲ್ಲ ಕಂಬಳಿ ಒಳಗೆ ತಾಕತ್ತಿತ್ರ ಬಾ, ಮಳೆಯರ ಕರಿ ಬಾ, ಬೇಕಾದ್ರೆ ಏನ್ರ ಒಂದು ಪವಾಡ ಮಾಡ್ಬಾ. ನಿನಗ ನಾ ಸೋತ ಶರಣಾಗ್ತನು.
ಇವ್ರ ಕಡೆ ಏನಪ್ಪ ಮಾಡದ?
ನಿನ್ನ ಮನ್ಯಾಗ ನಿನ್ ಹ್ಯಾಕ್ ಮುಂದೆ ನಿಲ್ಲಲ್ದ ನಿನಗ ಆಡ್ ಹಿಂಡಂಗಿಲ್ಲ.
ಬಾಯಿಗೆ ಹೋಯ್ತು.
ಕೆಸಬಾಯ ಏನ್ರ ಮಾತಾಡ್ಕೋತಿ ಇಲ್ಲಿ ಮಾತಾಡಕ್ ಹತ್ತಿದಿ.
ಹೌದು ಹೌದು,
ಹೇಳ್ತಾನ, ನೀವು ಇಬ್ರು ಅಣ್ಣ ತಮ್ಮ ಹಾಡ್ತೀರಿ, ನಾವು ಇಬ್ರು ಅಣ್ಣ ತಮ್ಮ ಹಾಡ್ತೀವಿ. ಅಣ್ಣ ಇಬ್ರು ಅಣ್ಣ ತಮ್ಮ ದೋತ್ರ ಹುಟ್ಟಿವ್, ಹಿಂಗ್ಯಾಕ್ ಮಾತಾಡಿ ಮಂಗ್ಯಾನ ಆಡ್ಸೋರ್ಗತ್ಲೆ.
ಬೈಲುಪಗಾರಗತ್ಲೆ.
ನಾವಿಬ್ರು ಅಣ್ಣ ತಮ್ಮ ದೋತ್ರ ಹುಟ್ಟು ಹೆಂಗ ಹಾಡ್ತಿಲ್ಲ ಹಂಗ ಹಾಡು ನೋಡುನು.
ಹೌದ್,
ಯಾಕಂದ್ರ ಭಗವಂತ ಎಲ್ಲರಿಗೂ ಎಲ್ಲ ಕೊಟ್ಟಿಲ್ಲ,
ಎಲ್ಲಾ ಕೊಟ್ಟಿರ ಇಲ್ಲಿರ್ತಲಾಗಿರ.
ಆದ್ರೂ ಕೂಡ ಎಷ್ಟು ಕೊಟ್ಟಲ್ಲ ಅದ್ರೊಳಗೆ ತೃಪ್ತಿ ಪಡುದದ.
ಹೌದ್
ನೀ ಬಹಳ ಶಾನೆ ಅಂತೇಳಿ ನೀ ಎಲ್ಲಿ ಯಾರ ಮುಂದೆ ಮಾತಾಡುದು ಅವ್ರ ಮುಂದೆ ಮಾತಾಡುದು.
ಹೌದ್, ಇಲ್ಲಿ ಬೇಯಂಗಿಲ್ಲ ಬ್ಯಾಡ್ರಿ.
ಇಲ್ಲಿ ಹಾಲು ಸುರುಗುರು ಹನುಮಂತ ಮಾಸ್ತರ್ನ ಮುಂದೆ ನಿನ್ನ ಆಟ ನಡೆಯಂಗಿಲ್ಲ. ಇಲ್ಲ ಆಟ ನಡ್ಸಾವಿದ್ದಿ ಬಾ ಭಂಡಾರ ಕೊಟ್ಟ ನೀ ಪವಾಡ ಮಾಡು, ನಾ ಸೋತ್ಲೆ ಅಂತೇಳಿ ನೀನೇ ಮಂಗಳಾರತಿ ಮಾಡು, ನಾನು ನಿನಗೆ ಕೈ ಮುಗಿತು ಮತ್ತೆ ಇವತ್ತು.
ಹೌದು ಹೌದು. ಯಾಕ್ರಿ?
ಯಾಕ್ರಿ ಹಿರಿಯರ? ಭಂಡಾರದೊಳಗೆ ತಾಕತ್ತದ. ಸತ್ಯ ಚಿತ್ರ ಅಂದ್ರೆ ಸುಮ್ಮನೆ ಅಂದಿಲ್ಲ. ಗದ್ದಲಿಕೇರಿ ಗ್ರಾಮದೊಳಗ ಬರಗಾಲ ಬಿದ್ದಿತ್ತಲ್ಲ, ಊರ ಜನರಿಗೆ ಕುಡಿಯಾಕ ನೀರಿಲ್ಲ, ದನ ಕರಿಗೆ ಮೇವು ಇಲ್ಲ, ಎಲ್ಲಾರು ಬರಗಾಲ ಬಿತ್ತಂತೇಳಿ ಗುರೋತ ಅಳಲಾಕತ್ರು.
ಹೌದ್ ಹೌದ್, ಗುಳೋತ್ ಎದ್ದು ಹೊಂಟಿದ್ರು. ಹೌದ್,
ಅವಾಗ ಊರು ಬಿಟ್ಟು ನಡೆದಾಗ ಮಲಕಾರಿ ಸಿದ್ಧಿಗೆ ಕೇಳ್ತಾರ, ಯಪ್ಪ ದನ ಕರಿಗೆ ಕುಡ್ಲಾಕ ನೀರಿಲ್ಲ ಭಗವಂತ, ನಾವು ಊರು ಬಿಟ್ಟು ಮುಂದಿನ ಊರಿಗೆ ಹೋಗ್ತೀವಿ ಅಂದ್ರು.
ಏನಾಗ್ತದ? ಏನತ್ರಿಪ್ಪ ಅದು? ಹೌದು
ಏ ನೀವ್ಯಾಕೆ ಚಿಂತೆ ಮಾಡಿರಿ ಅಂದ.
ಹೌದ್
ಸತ್ಯ ಸಿದ್ಧರು ನೋಡ್ರಿ, ಯಾಕಂದ್ರೆ ಹೇಳಿನ ಅಂತಂದ್ರ ಬೇಕಾದಾಗ ಬೇಕಾದ ಕೊಡೋರಿಗೆ ಸತ್ಯ ಸಿದ್ಧರು ಅಂದಾರು.
ಹೌದು ಹೌದು.
ಅವರ ಬಲ್ಯ ತಾಕತ್ತೇಳಿ ಅದನ್ನ ಮಾಡಿ ತೋರ್ಸ್ಯಾರು.
ಏನ್ ಮಾಡ್ತಾರ್ರಿಪ್ಪ ಅವಾಗ?
ಗದ್ದಲಿಕೇರಿ ಗ್ರಾಮದೊಳಗ ಬರಗಾಲ ಬಿದ್ದಿತ್ತು. ಅವಾಗ
ಏನಾಕ್ಕದ?
ಮಲಕಾರಿ ಸಿದ್ಧ ನೀವ್ಯಾಕ ಚಿಂತೆ ಮಾಡ್ಲಕತ್ತೀರಿ ಬರ್ರಿ ಅಂತ ಹೇಳಿದ.
ಹೌದ್,
ಹೋಗಿ ಕಂಬಳಿ ಬೀಸಿ ಕಂಬಳಿ ಬೀಸಿ ಹಿಂಗ ಜಾಡಿಸಿದ, ಊರ ಒಳಗ ಸಾಕಷ್ಟು ಮಳೆ ಆಗೋಯ್ತು.
ಕರ್ಕೊಂಡ. ಹಾ ಹೌದು ಹೌದು.
ಹಳ್ಳ ಕೊಳ್ಳ ತುಂಬಿದು, ದನಾಕರ ನೀರು ಕುಡಿದು, ಇದು ಸತ್ಯ ಸಿದ್ಧರು ಮಾಡಿದ ಪವಾಡದ.
ಇದನ್ನು ಅವ್ರ ಕಾಂಬಳಿ ಮಾಡೈತಾನ ಅವ್ರ.
ಹಾ, ಮತ್ತೆ ನಿನ್ನ ಕಂಬಳಿಗಳು ಸತ್ಯ ಸಿದ್ಧರು ಬಿಟ್ಟು ತುಂಬಿದ ಒಳೆಯಾಗ ಅವ್ರು ಹಾಸ್ಕೊಂಡು ಹೋಗ್ಯಾರ ಅಂದ್ರ ಅವ್ರ ಹತ್ಯಕ್ಕ ತಾಕತ್ತಿಲ್ದೆ ಅವ್ರು ಹಾಸ್ಕೊಂಡು ಹೋಗಿಲ್ಲ.
ಹೌದ್ ಹೌದು ಹೌದು. ಇವ್ರು ಹಾಸ್ಕೊಂಡ್ ಕುಂಡ್ಲೆ ನೋಡುನು ಇಲ್ಲೇ ಕೆನಾಕ.
ಯಾಕ ಬೀರಣ್ಣ ದೇವರ ಸೂರಮ್ಮ ದೇವ ಹೊಟ್ಟೆಲ ಹುಟ್ಟಿ ಬರ್ಬೇಕಾದ್ರ ನಾರಾಯಣಗೌಡ ಅವನು ಹೊಟ್ಟಾಗಿದ್ದಾಗ ಕೊಲ್ಲಬೇಕತ್ತಿದ್ದ.
ಹೌದ್ ಹೌದು ಹೌದು ಹೌದ್ರಿ.
ಹೊಟ್ಟಾಗಿನ ಕೂಸು ಯಾರು? ಬೀರ ಸಿದ್ಧ.
ಹೌದ್.
ಹೊಟ್ಟಾಗಿರ್ತಕ್ಕಂಥ ಕೂಸು ಹೇಳ್ತಿತ್ತು, ತಾಯಿ ನಿನ್ನ ಕೊಲಲಾಕ ನಿಮ್ಮ ಅಣ್ಣ ಮೋಸ ಮಾಡ್ಯಾನ, ಮೋಸ ಮಾಡಾಕ ಬುತ್ತಿ ಕಳಿಸ್ಯಾನ, ಆ ಬುತ್ತಿ ಉಣಬೇಡ, ಬೇಕಾರ ಬೆಕ್ಕಿಗೆ ಒಗದು ನೋಡತ್ತೇಳಿ ಹೊಟ್ಟಾಗಿರ್ತಕ್ಕಂಥ ಕಂದ ಯಾರು?
ಏನಂತ ಹೇಳ್ತಿತ್ತು? ಓ ಹೌದು ಹೌದು ಹೌದ್.
ಸಿದ್ಧ ಬೀರಣ್ಣ.
ಏನ್ ಮಾಡ್ತಾನ್ರಿಪ್ಪ?
ತಾಯಿಗೆ ಹೊಟ್ಟಾಗಿರ್ಲಕ್ಕಾಗಿ ಉಪದೇಶ ಕೊಟ್ಟಾನು.
ಇದು ಸಿದ್ಧರ ಆಟ.
ಇದು ಸಿದ್ಧರಾಟ.
ಹೌದ್
ಅದಕ್ಕೆ ಹೇಳ್ಯಾರ ಸಿದ್ಧರಾಟ ಶಿವನೇ ಬಲ್ಲ.
ಹೌದು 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 ಹೌದು
ಅದಕ್ಕೆ ಇವತ್ತು ನಿಮಗೆ ಬಹಳ, ಯಾಕಂದ್ರೆ ನೀವು ಮಾತಾಡ್ರಿ ಬೇಡ ಅನ್ನಂಗಿಲ್ಲ.
ಹೌದ್.
ಏನು ಮಾತಾಡೋದ್ರಲ್ಲ ಗಟ್ಟಿಗೆ ಹಚ್ಚಿ ಮಾತಾಡ್ರಿ, ಆಧಾರಕ್ಕೆ ಹಚ್ಚಿ ಮಾತಾಡ್ರಿ.
ಹಾ, ಅದು ಬರ್ಬೇಕ. ಹೌದ್
ಇಲ್ಲಪ್ಪ ಹಾಲು ಸಿರುಗುರು ಹನುಮಂತ ಮಾಸ್ತರ ನೀ ಹೇಳಿದ ಭಂಡಾರ ಕಂಬಳಿ ಈ ವಿಶೇಷ ಸಿದ್ಧಾಂತಕ್ಕೆ ಒಳಗ ಆಗಂಗಿಲ್ಲ, ಇದರ ಬೆಟ್ಟು ಬೇರೆ ಆಯ್ತಂದ್ರ ಭಂಡಾರ ಕಂಬಳಿನ ನೀ ಮಾಡಿ ತೋರ್ಸು
ಹೌದು ಹೌದು.
ನಿನಗ.
ಸಿದ್ಧರು ಮಾಡ್ಯಾರಂತ ನಾವು ತೋರಿಸ್ತೀವಿ.
ಹಾ, ಸಿದ್ಧರದಿಂದ ಆಗೈತೆ ಅಂತೇಳಿ ನಾ ತೋರಿಸ್ತೀನಿ.
ಇವತ್ತು ಸಿದ್ಧ ಮಾಡಿ ಹೋಗುನು ಈ ಊರಾಗ.
ಹಾ, ಇನ್ನು ಮತ್ತೊಂದು ಮಾತು ಹೇಳಿದ್ರಲ್ಲ ನಾ, ಯಾಕಂತಂದ್ರ ಕಲಿಮೇಶ್ ಮಾಸ್ತರ್ ಅಂದ್ರೆ ಹೆಂಗ್ ಗೊತ್ತೈತೆ ನೀವ?
ಏನಂತ ಹೇಳಿದ್ರಿಪ್ಪ? ಹೆಂಗ್ರಿಪ್ಪ?
ಆ ಯಮದತ್ತನ ಕೆಲಸ ಏನು?
ಒಯ್ಯುದು ದಿವಸ ಮಂದಿನ.
ದಿನ ಯಮ ಏನ್ ಮಾಡ್ತಿದ್ದ ಅಂದ್ರ ನೂರ ಒಂದು ಮಂದಿದ ಪ್ರಾಣ ಒಯ್ತಿದ್ದ.
ಹೌದು.
ಪ್ರಾಣ ಒಯ್ತಿದ್ದ. ಒಂದು ದಿವಸ ತಾ ಯಮದತ್ತ ಬಂದ,
ಏನ್ ಮಾಡ್ತಾನ ಒಬ್ಬನ ಒಯ್ಲಿಕ್ಕೆ?
ಒಬ್ಬನ ಒಯ್ಲಾಕ ಅವನ ಮನೆಗೆ ಬಂದ.
ಹೌದ್.
ಮನೆಗೆ ಬಂದ ಪೆಟ್ಟಿಗೆ ಅವ ಅಂದ, ಯಮದತ್ತ ಬಂದದ್ ನೋಡಿ, ಬರ್ರಿ ಬರ್ರಿ ಬಹಳ ದಿವಸಕ್ಕೆ ಬಂದಿರಿ ಅಂದ ಯಮದತ್ತಗ.
ಏನತಾನ? ಹೌದು.
ಯಾರ? ಕಲಿಮೇಶ್ ಮಾಸ್ತರ್ ಅಂತವ್.
ಹಾ.
ಬರ್ರಿ ಬರ್ರಿ ಬಹಳ ದಿವಸಕ್ಕೆ ಬಂದಿರಿ ಕುಂಡ್ರಿ ಅಂದ.
ಹೌದ್
ಒಂದು ಗಿಂಡಿ ಹಾಲು ತಗೊಂಡು ಬಂದ.
ಹೌದು.
ಹಾಲು ತಗೊಂಡು ಬಂದ ಕರೆ ಹಾಲಿನ ಒಳಗ ಒಳಗ ಗುಣ ಹೊಲಸಿತ್ತು.
ಏನ್ ಮಾಡಿರ್ತಾನ್ರಿಪ್ಪ?
ಹಾಲು ತರುವತ್ನಾಗ ಏನ್ ಮಾಡಿದಪ್ಪ ಅಂತಂದ್ರ ಒಳಗ ನಾಲ್ಕು ನಿದ್ದೆ ಗುಳಿಗೆ ಹಾಲಿನಾಗ ಮಿಕ್ಸ್ ಮಾಡಿಬಿಟ್ಟ.
ಹಾ, ಅಳಿಗಾಡಿಸಿಕೊಟ್ಟ ಯಮದೂತಗ.
ಯಮದತ್ತಗ ನಾಲ್ಕು ನಿದ್ದೆ ಗುಳಿಗೆ ಹಾಕಿ ಆ ಗಿಂಡ್ಯಾಗ ಅಲಿಗಾಡಿಸ್ಕೊಟ್ಟ.
ಯಮದೂತ ಏನ್ ಮಾಡ್ತಾನ?
ಯಮದತ್ತ ಘಟ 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 ಹಾಲು ಕುಡಿದ ಒಂದು ಗಿಂಡಿ ಯಮದತ್ತಗ ನಿದ್ದೆ ಹತ್ತಿ ಬಿಡ್ತು.
ಯಮದೂತಗ ನಿದ್ದೆ ಹತ್ತಿದ ಇವ್ರ ಏನ್ ಮಾಡ್ತಾರ್ರಿಪ್ಪ?
ಯಮದತ್ತಗ ನಿದ್ದೆ ಹತ್ತು. ಆ ಯಮದತ್ತನ ಕಿಶಾಗ ಯಾನ ನೂರ ಒಂದು ಮಂದಿ ಲಿಸ್ಟ್ ಇತ್ತ, ನೂರ ಒಂದು ಮಂದಿ ಲಿಸ್ಟ್ ಇತ್ತು.
ಹೌದ್ ಹೌದು. ಫಸ್ಟ್ ಹೆಸರೇ ಇವ್ರದೇ ಇತ್ತು.
ಫಸ್ಟ್ ಹೆಸರು ಇವಂದೇ ಇತ್ತು.
ಏನ್ ಮಾಡ್ತಾನ್ರಿಪ್ಪ?
ಆ ಒಂದ್ ಸ್ವಲ್ಪ ದಾರಿ ಬಿಡ್ರಿ ಟ್ರಾಕ್ಟರ್ ಹೋಗ್ಲಕ್ಕ.
ಹಾ, ಮಾತಾಡ್ನಿ.
ಹಾ ಹೋಗಿ.
ನಾವು ಕಿವ್ಯಾಗ ಮಾತಾಡ ಭಂಡಾರ ಹಿರಿಯರನ್ನ ಮುಂದೆ ಕಳ್ಸೋದು. ದೇವ್ರ ಪೂಜೆ ಭಂಡಾರದ ಕೇಸಿಂದ ಹಿರಿಯ ಹಿರಿಯರ ಕೂಡಿ ಹೋಗ್ಬೇಕು, ಸೀಮೆ ತೋರಿಸ್ಬೇಕು, ಭಂಡಾರ ಹೋಗೋದು ಹೋಗ್ಬೇಕು.
ಅವಾಗ ಹೇಳಲ್ಲ, ಯಮದತ್ತಿಗೆ ನಿದ್ದೆ ಹತ್ತಬೇಟಿಗೆ ಇವ ಏನು ಮಾಡಿದ?
ಏನ್ ಮಾಡ್ತಾರ್ರಿಪ್ಪ? ಯಮದೂತನ ಕಿಶಾಗಿನ ಚೀಟಿ ತಕ್ಕೊಂಡು
ಚೀಟಿ ತಕೊಂಡ ಮೊದಲನೇ ನಂಬರ್ ಏನಿತ್ತ ಇವನ ಹೆಸರ,
ಅದನ್ನ ಕಾಟ್ ಹಾಕಿ ಲಾಸ್ಟ್ ನಂಬರ್ ಬರ್ಕೊಂಡಿದ್ರಿ ಇವ್ರು.
ಅದನ್ನ ಕಾಟ್ ಹಾಕಿ ಏನ್ ಮಾಡಿದ? ನೂರ ಒಂದನೇ ನಂಬರ್ ತೆಳಗ ಬರ್ದಿದ್ದ.
ಹೌದು ಹೌದು ಹೌದು.
ಯಮದತ್ತ ಒಂದು ತಾಸು ಎರಡು ತಾಸು ನಿದ್ದೆ ಮಾಡಿ ಎದ್ದ.
ಏನತನ ಏನತನ?
ಕಲ್ಮೇಶ್ ಮಾಸ್ತರ್ ಗತ್ತಾನವ, ಏನೋ ಯಪ್ಪ ಎಂತ ಪುಣ್ಯವಂತ ನೀನು,
ಓ ಯಮಲೋಕದಾಗ ನಿದ್ದೆ ಮಾಡ್ತಾನ ಕರೆ ಹಿಂಗ.
ಯಮಲೋಕದಾಗ ನಾನು ನಿದ್ದೆ ಮಾಡ್ತೀನಿ ಕರೆ ಇಂಥ ನಿದ್ದೆನೇ ಆಗಿಲ್ಲ ನಂದು.
ಹೌದು
ನಿನ್ನಿಂದ ನಾನು ಬಹಳ ಆನಂದ ನಿದ್ದೆ ಮಾಡ್ಯದ, ನಾನು ಇಂಥ ನಿದ್ದೆ ಎಂದೂ ಕಂಡೇ ಇಲ್ಲ, ನೀ ಬಹಳ ಪುಣ್ಯವಂತದಿ ಅಂತ ಹೇಳಿ ಏನ್ ಹೇಳಿದವ?
ಹೌದು ಹೌದು. ಯಮದೂತ ಏನ್ ಮಾಡ್ತಾನ?
ನಿಂದ ಮೊದಲನೇ ನಂಬರ್ ಐತ್ ಕರೆ ನಿಂದ ಹೆಸರು ತಗೊಳಂಗಿಲ್ಲ ಅಂದವು.
ನಿನ್ನ ವಯಂಗಿಲ್ಲ ಈಗನ.
ಫಸ್ಟ್ ಪೈಲ ನಿಂದ ಹೆಸರು ಐತ್ ಕರೆ ನಿನ್ನ ಹೆಸರು ತಗೊಳಂಗಿಲ್ಲ, ನಾ ಕೆಳಗಿಂದ ಚಾಲು ಮಾಡ್ತಾನ ಅಂತ ಹೇಳ.
ಹೌದು ಹೌದು. ಹಿಂಗ ಅಕ್ಕದ.
ಕಲ್ಮೇಶ್ ಮಾಸ್ತರ ನಿಂದ ಹಿಂದ ಹಿಂಗಾಗ್ತದ,
ಏನ್ ಮಾಡ್ರಿ ಬಿ ಬಿಡಂಗಿಲ್ಲ ಕರ್ಮ.
ನೀನು ಮಾಡಿರ್ತಕ್ಕಂಥ ಕರ್ಮ ನಿನ್ನ ಬೆನ್ನು ಬಿಡಂಗಿಲ್ಲ.
ಹೌದ್.
ಅದಕ್ಕೆ ಹೇಳ್ಯಾರ ಮಹಾತ್ಮರು, ಸುಡಗಾಡಕ್ ಹೋದವರ ಸ್ವರ್ಗಕ್ಕ ಹೋಗಿದ್ರ ಕೆಡಗಾಲ ಯಾಕೆ ಬರ್ತಿತ್ತು, ದೇವರಿಗೆ ಹೋದವರ ದೇಹ ಮರ್ತಿದ್ರ ದೇಶ ಹಿಂಗ್ಯಾಕಾಗ್ತಿತ್ತು,
ಏನತ್ರಿಪ್ಪ ಅದು? ಹೌದ್. ಹಿಂಗ್ಯಾಕ ಆಕಿತ್ತು?
ಕೊಡ್ತಾನ ಶಿವ ಅಂತ ಕಡಿತಾನ ದುಡಿದಾರ ಬರ್ತಾನ ಯಾಕೆ ಬರ್ತಿತ್ತು,
ಯಾಕೆ ಬರ್ತಿತ್ತು ಮೈ ಮುರಿದ್ ದುಡಿದ್ರ?
ಅನ್ನ ಉಣ್ಣವರ ಪುಣ್ಯ ಮಾಡಿದರ ಅನ್ಯಾಯ ಯಾಕೆ ಹೆಚ್ಚಾಗ್ತಿತ್ತು,
ಬರ್ಲಿ ಇಂತ ಮಾತ
ಭಜನೆ ಮಾಡುವರ ಭಕ್ತರಾಗಿದರ ಮೋಜು ಮಜ ಎಲ್ಲಿರ್ತಿತ್ತು, ಯೋಗ ಮಾಡುವರ ಯೋಗ್ಯರಾಗಿದರ ರೋಗ ಎಲ್ಲಿಂದ ಬರ್ತಿತ್ತು,
ಎಲ್ಲಿರ್ತಿತ್ತು? ಹೌದು ಹೌದು.
ಸಾಲಿ ಕಲಿಯೋರ ಸರಿಯಾಗಿ ಕಲ್ತಿದ್ರ ಕಾಲ ತಿರುಗುದು ಎಲ್ಲಿರ್ತಿತ್ತು,
ಇನ್ ಎಮ್ಮಿಕಾಯಿ ಅವ್ರಿಪ್ಪ.
ಎಮ್ಮೆ ಕಾಯುವರ ಕಮ್ಮಗ ಉಂಡಿದ್ರ ಕೆಮ್ಮು ದಮ್ಮು ಎಲ್ಲಿರ್ತಿತ್ತು.
ಹೌದು ಹೌದು. ನನಗೊಂದು ಮಾತು ಹಿಂಗ ನೆನಪು ಬರಾಕತೈತಿ.
ಏನು
ಬಿಗತನ ಮಾಡೋರಿಗೆ ಬುದ್ಧಿ ಇದ್ದಿದ್ರ ಜಗಳ ಯಾವಲ್ಲಿ ಇರ್ತಿತ್ತು?
ಹಾ
ಹಡಿಯುವಾಗ ನೆರಳು ಹಡಿಯುವುದು ಬಿಟ್ಟಿದ್ರೆ ಇಟ್ಟಲ್ಲಿ ಜನಸಂಖ್ಯೆ ಆಗತ್ತಿತ್ತು.
ಹೇ ಹುಚ್ಚ, ಇದು ಜಗತ್ತದ ಸೃಷ್ಟಿ ತಯಾರು ಮಾಡ್ಯಾನ ಭಗವಂತ.
ಹೌದು
ಇದು ಕುಳ್ಳಿ ಸಾಗಬೇಕಾಗ್ಯದ.
ಹೌದು ಹೌದು ಹೌದು
ಯಾಕಪ್ಪ ಅಂತಂದ್ರ ಸೂರ್ಯಚಂದ್ರ ಇರುವವರೆಗೆ ನೆಲವೊಂದು ಗಂಗೆ ಹರಿವರೆಗೆ ಆ ಭಗವಂತ ನಮ್ಮ ನಿಮ್ಮೆಲ್ಲಾರನ್ನ ಉದ್ಧಾರ ಮಾಡ್ಲಿಕ್ಕೆ ಅವತಾರ ತಾಳಿ.
ಹೌದ್ ಹೌದ್
ಯಾಕಂದ್ರ ಈ ಜಗತ್ತು ಹೆಂಗ ಸೃಷ್ಟಿ ಅದ ಅಂದ್ರೆ ಎಲ್ಲನ ಕ್ರತ ತ್ರೇತ ದ್ವಾಪರ ಕಲಿಯುಗ ನಾಗ ಯುಗ ನಾಲ್ಕು ಯುಗಗಳು ಗಳಿಸಿ ಹೋಗ್ಯಾವ.
ಹೆಂಗದರಿಪ್ಪ? ಹೌದು, ಗತಿಶಾವಲ್ರಿಪ್ಪ.
ನಾಲ್ಕು ಯುಗ ಗತಿಸ್ಯಾವ ಕರೆ.
ಹೌದ್.
ಸತ್ಯಯುಗದೊಳಗ ಯುಗದ ಆವಿಷ್ಯ ಎಟ್ಟಿತ್ತು ಗೊತ್ತೈತೇನೆ?
ಎಟ್ಟಿತ್ರಿಪ್ಪ?
ಹದಿನೇಳು ಲಕ್ಷ ಇಪ್ಪತ್ತ ಎಂಟು ಸಾವಿರ ವರ್ಷ ಯುಗದ ಆವಿಷ್ಯಿತ್ತು.
ಹೌದು ಹೌದು ಹೌದ್ರಿ ಸರ.
ನಾಲ್ಕು ಪಾದ ಧರ್ಮ ಇತ್ತು.
ಇನ್ನು ಕೃತ ತ್ರೇತಾಕ್ ಬಂದ ನಂತರ್ರಿಪ್ಪ.
ತ್ರೇತಾದಾಗ ಬಂದ್ಮೇಲೆ ಒಂದು ಪಾದ ಧರ್ಮ ಕಡಿಮೆ ಆಯ್ತು. ಹನ್ನೆರಡು ಲಕ್ಷ ತೊಂಬತ್ತಾರು ಸಾವಿರ ವರ್ಷ ಯುಗದ ಆವಿಷ್ಯ ಉಳಿತು.
ಹೌದು, ಇನ್ನು ದ್ವಾಪಾರಕ್ರಿಪ್ಪ.
ಮತ್ತು ಒಂದು ಪಾದ ಏನಾಯ್ತು? ಧರ್ಮ ಕಡಿಮೆ ಆಯ್ತು.
ಹೌದು ಹೌದು.
ದ್ವಾಪಾರಕ್ಕೆ ಬಂದ ಮೇಲೆ ತೆಲನ ಎಂಟು ಲಕ್ಷ ಅರವತ್ತ ನಾಲ್ಕು ಸಾವಿರ ವರ್ಷ ಯುಗದ ಆಯುಸ್ಸು ಉಳಿತು.
ಏನಾಕದ್ರಿಪ್ಪ? ಯುಗದ.
ಎರಡೇ ಪಾದ ಧರ್ಮ ಉಳಿದಿತ್ತು.
ಹೌದು,
ಮತ್ತು ಒಂದು ಪಾದ ಧರ್ಮ ಕಡಿಮೆ ಆಯ್ತು.
ಕಲಿಯುಗದೊಳಗ.
ಕಲಿಯುಗದೊಳಗ ಬಂದ ಮೇಲತ್ತ ಕಲಿಯುಗದ ಆಯುಷ್ಯದ ಎಲ್ಲನ ಎಂಟು ಲಕ್ಷ ಮೂವತ್ತ ಎರಡು ನಾಲ್ಕು ಲಕ್ಷ ಮೂವತ್ತ ಎರಡು ಸಾವಿರ ವರ್ಷ.
ಹೌದ್. ಎಷ್ಟದರಿಪ್ಪ? ಏ ಹೌದು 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 ಹೌದು.
ನಾಲ್ಕು ಲಕ್ಷ ಮೂವತ್ತ ಎರಡು ಸಾವಿರ ವರ್ಷದಾಗ ಬರೇ ಎರಡ್ ಸಾವಿರದ ಇಪ್ಪತ್ನಾಲ್ಕರಾಗೆ.
ಈಗೆಲ್ಲ ಕರೋನಾ ಗಿರೋನಾ ಬಂದ ಹೊಂಟವ್ರಿಪ್ಪ.
ಹಾ, ಅದಕ್ಕ ಭಗವಂತನಲ್ಲಿ ಭಕ್ತಿ ಇಟ್ಟ ನಾವು ದುಡ್ದಿದ್ದೆ ಕರೆ, ಆದ್ರ ಆ ಭಗವಂತ ನಮಗೆ ಯಾವಾಗೂ ಸಾಕ್ಯರಾಗಿರ್ತಾನಂತ ಹೇಳುತ್ತಾ, ಯಾಕಂತಂದ್ರ ಸತ್ಯ ಸಿದ್ಧರು ಕಂಬಳಿ ಬೀಸಿ ಭಂಡಾರ ಹೊಡೆದು ಇಂಥ ಪವಾಡಗಳನ್ನ ಮಾಡ್ಯಾರ.
ಹೌದ್. ಹೇಳುತ್ತಾ. ಹೌದ್ ಹೌದ್. ಮತ್ ಇನ್ನೊಂದು ಮಾತು ಕೇಳ್ಯಾರಿಪ್ಪ.
ಏನು?
ಪ್ರಶ್ನೆ ಕೇಳಿದ್ವಿ, ನಿಮ್ದು ಕುಬಿದ್ರೆ ಹೇಳ್ರತಾರ್ರಿ ಅವ್ರ.
ಹಾ, ಒಂದು ಜನರಲ್ ಒಳಗೊಂದು ಪ್ರಶ್ನೆ ಕೇಳ್ಯಾರ.
ಹಾ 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 ಹಾ.
ಯಾಕಂದ್ರ ಮತ್ತೊಂದು ಮಾತು ಹೇಳಿದ್ರು ಅವರು.
ಏನ್ರಿಪ್ಪ?
ಆ ನಮ್ಮ ಕಮಿಟಿ ಹಿರಿಯರು ಫಸ್ಟ್ ಅವ್ರು ಹೇಳಿದ್ರು, ಸರ ನೀವು ಜಾನಪದ ಹಾಡ್ರಿ, ಏನ ಒಂದು ಜನಮೆಚ್ಚ ಮಾಡ್ತೀರಿ ಮಾಡ್ರಿ ಅಂದಿರು.
ಮನರಂಜನ.
ಯಾಕಪ್ಪ ಅಂತಂದ್ರ ಸಿದ್ಧರ ವಿಷಯ ಶರಣರ ವಿಷಯ ಇಟ್ಟಾರ ಅಂತೇಳಿ ನಾನು ಒಂದನೇ ಸಂದಿಗೆ ಆ ಪಟ್ಟಿ ಅಂಗಡಿ ಪಾರು ದಾಟಿ ಇದ್ರು ಕೂಡ ದಾಟಿ ಹಾಡಿಲಾಗಿನಿ, ಹಾಡಿಲ್ಲ ಡಬ್ಬಿಗ.
ಹೌದು, ಡಬ್ಬಿಂಗ್ ಹಾಡಿಲ್ಲ ನಾವು.
ಎರಡನೇ ಸಂದಿಗೆ ನಮ್ಮ ಕಮಿಟಿ ಅವರು ನೀವು ಹಾಡ್ರನಂತಲೇ ಹಾಡೀನಿ ನಾನು.
ಬಂದ್ ಹೇಳಿದ್ರು ಅವ್ರ ತಾರು ಮಾಸ್ತರ್ ಅದಾರ, ನೀವ್ ಯಾಕೆ ಹಾಡ್ತೀರಿ ತರ ಅವ್ರ.
ನೋಡು, ಈ ಸಿದ್ಧರ ಸಿದ್ಧಾರ್ಥಿ ತಾಯಿ ಜಾತ್ರೆ ಮಾಡತ್ತಾರಂದ್ರ ಒಬ್ಬರಿಂದ ಜಾತ್ರೆ ಆಗಂಗಿಲ್ಲ, ಒಂದರಿಂದ ನಡೆಯಂಗಿಲ್ಲ.
ಹೌದು ಹೌದು ಹೌದು
ಎಲ್ಲಾ ಪಗಡಿ ಜಾತಿ ಹಂಗ ಕುಡಿಯೋದ ನೋಡು, ಎಲ್ಲಾ ಬೇಕು.
ಹೌದ್.
ಹಿಂದ ಮಹಾತ್ಮರು ಹೇಳೋರು, ಕಾಲಕ್ಕೆ ತಕ್ಕಂತೆ ನಡೆಯಬೇಕು, ರಾಗಕ್ಕೆ ತಕ್ಕಂತೆ ಕುಣಿಬೇಕು, ತಾಳಕ್ಕೆ ತಕ್ಕಂಗ ನಾವು ಕುಣಿಬೇಕು.
ಏನತ್ತ? ಹೌದು ಹೌದು ಹೌದು. ಕುಣಿಯಬೇಕು. ಹೌದು ಹೌದು ಹೌದು.
ಮೊದಲ ಎಲ್ಲ ಕೀಪ್ಯಾಡ್ ಮೊಬೈಲ್ ಇದ್ದು, ಬರೇ ಒತ್ತು ಇದ್ದು, ಈಗ ಬರೇ ಆಂಡ್ರಾಯ್ಡ್ ಬಂದಾವು.
ಹಾ, ಒತ್ತುವ ಸರ್ಸು ಬಂದಾವ.
ಯಾಕ ಮೊದಲ ಬಿಸುಕಲ್ಲ ಒಳಕಲ್ಲ ಬಿಸುಕಲ್ಲ ಮೇಲೆ ಹಾಡ್ಯಾಡಿ ಬೀಸ್ತಿದ್ರು.
ಈಗ
ಈಗ ಕುಕ್ಕರ ಮಿಕ್ಸರ ಬಂದಾವ್.
ಗಿರಣಿ ಬಂದಾವ.
ಹಾ, ಅದಕ್ಕ
ಹೌದ್, ಬದಲಾವಣೆ ಜಗದ ನಿಯಮದ.
ಜಗತ್ತಿನ ಪರಿವರ್ತನೆ ಅಂತಕ್ಕಂಥ ಜಗದ ನಿಯಮ ಅದ.
ಹೌದ್.
ಶ್ರೀಕೃಷ್ಣ ಪರಮಾತ್ಮ ಹೇಳನು, ಹಿಂದ ಇದು ಯಾರ್ದೋ ಇತ್ತು, ಇವತ್ತ ನಿಂದೈತಿ.
ಏನತ್ರಿಪ್ಪ? ಹೌದ್. ಮತ್ ನಾಳೆ.
ನೀ ಬಾಳ ಹಾರ್ಯಾಡ್ಬೇಡ, ನಾಳೆ ಇದು ಮತ್ತೆ ಇನ್ನೊಬ್ಬಂದ ಆಗೋದೈತಿ.
ಹೌದು ಹೌದು.
ನೀ ಬರೋತ್ನಾಗ ಏನು ತಂದಿಲ್ಲ, ಏನೂ ಒಯ್ಯಂಗಿಲ್ಲ.
ಹೋಗುದ್ನ್ಯಾಗ. ಹೌದ್.
ಅದಕ್ಕೆ ಹೇಳು, ಏನೈತಿ ಜೀವನದಲ್ಲಿ,
ಏನತ್ತ? ಹೌದು, ಹೋಗುದೈತಿ ಮಣ್ಣಾಗ.
ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ, ಚಿಂತಿಲ್ಲದ ಕುಂಡ್ರುದೈತಿ ಜಂತಿಲ್ಲದ ಮನಿಯಾಗ.
ಹಾ ಹಾ. ಹೌದು ಹೌದು.
ಅದಕ್ಕ ನಾವು ಕುಂಡ್ರು ಮನಿಗೆ ಜಂತಿ ಸಕಟಿ ಇಲ್ಲ.
ಹೌದು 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 ಹೌದು.
ಅದಕ್ಕ ಇವತ್ತ ಅಂತ ಸತ್ಯ ಸಿದ್ಧರ ಸಿದ್ಧಾಟ್ಕಿ
ಮನಿ ತಯಾರು ಮಾಡ್ಕೋರಿ.
ಇಲ್ಲ ತಯಾರ ಆಗೋ ಟೈಮ್ ಆಗ್ತಾವು.
ಹೌದ್.
ಅದಕ್ಕ ಆ ನಮ್ಮ ಕಲ್ಮೇಶ್ ಮಾಸ್ತರ್ ಅವರು ಒಂದು ಜನರಲ್ ಜನರಲ್ ಅಂದ್ರೆ ಹೆಂಗಿರ್ತಾವಪ್ಪ ಅಂತಂದ್ರ ಎಲ್ಲನ ಇವಕ್ಕ ಹಾದಿಪಾಲ್ ಇರ್ತಾವ.
ಏನ್ರಿಪ್ಪ? ಹೌದ್. ಹೆಂಗಿರ್ತಾವ್ರಿ ಸರ? ಹೌದ್.
ಒಂದು ಮಾತ್ ಕೇಳ್ಯಾರ ಅವರು,
ಏನ್ ಪ್ರಶ್ನೆ ಕೇಳಿದ್ರಿ ಸರ?
ಆ ಒಬ್ಬ ಹಾ ಒಬ್ಬ ಮೂರು ಮಂದಿ ಪಿ ಎಸ್ ಐಗೆ ಒಂದೇ ಟೋಪಿಗೆ.
ಒಬ್ಬ ಪಿ ಎಸ್ ಐ, ಮೂರ್ ಮಂದಿ ಪಿ ಎಸ್ ಐ ಒಂದ ಒಂದ ಏನ ಹೇಳ್ರಿ ಅಂತಾರ.
ಇದು ಜನರಲ್ ಆಗ ಒಂದು ಒಗಟ್ಟಿದ್ದಂಗಿದು.
ಹಾ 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 ಹಾ.
ಮೂರು ಮಂದಿ ಪಿ ಎಸ್ ಐಗೆ ಒಂದೇ ಟೋಪಿಗೆ ಅಂದ್ರೆ ಕಲ್ಮೇಶ್ ಮಾಸ್ತರ, ಹಿಂದಕ್ಕಿನ ಕಾಲದೊಳಗ ನಮ್ಮ ಹಿರಿಯರು ಮೆಟ್ನಾಲಿಗೆ ಅಂತೇಳಿ ರಾಶಿ ಮಾಡುವತ್ನಾಗ ತಯಾರು ಮಾಡ್ತಿದ್ರು.
ಏನ್ರಿಪ್ಪ ಅದು? ಹೌದು ಹೌದು ಹೌದು.
ಮೂರು ಕಾಲ ಮ್ಯಾಲ ಒಂದೇ ಪಳಿದ ಟೋಪಿಗೆ, ಮೂರು ಕಾಲ ಮ್ಯಾಲ ಒಂದೇ ಪಳಿ ಟೋಪಿಗೆ.
ಹೌದ್.
ಅದಕ್ಕ ಮೆಟ್ನಾಲಿಗೆ ಅದಕ್ಕ ನೀ ಕೇಳ್ತಕ್ಕಂತ ಉತ್ತರ ಏನಪ್ಪಾ ಅಂತಂದ್ರ ಮೂರು ಮಂದಿ ಪಿ ಎಸ್ ಐಗೆ ಒಂದೇ ಟೋಪಿಗೆ ಇದು ಮೆಟ್ನಾಲಿಗೆ.
ಹೌದು.
ಯಾಕ್ರಿ ಹಿರಿಯರ ಮೆಟ್ನಾಲಿಗೆಗೆ ಮೆಟ್ನಾಲಿಗೆ ಎಷ್ಟು ಮಂದಿ ಬಡಿತಿದ್ರು?
ಹೌದ್.
ಮೆಟ್ನಾಲಿಗೆ ಒಳಗೆ ನಿತ್ತ ಕಾಕ ಮ್ಯಾಲ ಒಬ್ಬರು ತೋರ್ತಿದ್ರು, ತೆಳಗ ಅವನ ಇಲ್ಲ ಕೇಳಿಬಿಡ ಅವ್ರು ಕೇಳ್ತಾರ.
ತೆಳಗ ಒಬ್ರು ಕೊಡ್ ಅದನ್ನೇನ್ ಕೇಳಿಲ್ರಿ ಅವ್ರು.
ಮ್ಯಾಲ ಒಬ್ಬರು ಮೆಟ್ನಾಲಿಗೆ ಮೇಲೆ ನಿತ್ತ ತೋರ್ತಿದ್ರು, ಇದ್ರ ಬದ ನಿತ್ತ ಬಡಿತಿದ್ರು. ಇವ ಹಿಂದ ಆಗಿರ್ತಕ್ಕಂಥವು. ಮತ್ತೆ ಇನ್ನೊಂದು ಮಾತ,
ಇನ್ನೊಂದ್ ಇದಕ್ಕೆ ಉತ್ತರ.
ಕುಬೆ ಅಂತಂದ್ರ ಸುಮ್ಮ ಬರಂಗಿಲ್ಲ ಅದ.
ಏನ್ರಿಪ್ಪ?
ನಾಲ್ಕು ಮಂದಿ ಅದ ಅಲ್ಲ ಅಂದ್ರಂದ್ರ ಅದಕ್ಕ ಹೌದ್ ಅನ್ನುವಂಗ ನಿಂದ ಉತ್ತರ ಬರ್ಬೇಕು.
ಹೌದು ಹೌದು ಹೌದು.
ಇನ್ನೊಂದು ಮಾತು ಹೇಳ್ತೀನಿ ಕೇಳು, ತಾವೆಲ್ಲಾರು ನೋಡಿರಿ ಔಡಲಕಾಯಿ.
ಏನ್ರಿಪ್ಪ? ಹೌದ್. ಹೌದು ಹೌದು.
ಔಡಲಕಾಯಿ ಅಂದ್ರ ಗೊತ್ತೈತಿರ್ಲ, ಔಡಲಕಾಯಿ ಒಳಗ ಮೂರು ಕಾಲು ಇರ್ತಾವ.
ಗೊತ್ತೈತ್ರಲ್ಲ, ಅವ್ರು ಮೂರು ಮಂದಿ ಪಿ ಎಸ್ ಐಗಳು.
ಅವರು ಔಡಲಕಾಯಿ ಒಳಗ ಮೂರು ಕಾಲು ಇರ್ತಾವ, ಮ್ಯಾಗ ಅದಕ್ಕೆ ಒಂದೇ ಟೋಪಿಗೆ ಇರ್ತೈತಿ.
ಹೌದು ಹೌದು. ಇದೊಂದು ಹಾದಿ.
ಇಲ್ಲಾಂದ್ರೆ ಇಲ್ಲಿ ಐತು ಒಂದು ಕಾಯಿ ತಗೊಂಡು ಬಂದು ಹೊಡೆದು ನೋಡ್ರಿ, ತೇಜ್ ಮ್ಯಾಗ ಎಲ್ಲರಿಗೂ ತೋರ್ಸ್ರಿ. ಮತ್
ಹೌದು ಹೌದು.
ಒಂದೇ ಟೋಪಿಗೆ ಒಳಗ ಮೂರು ಮಂದಿ.
ಹೌದು ಹೌದು, ಇದೊಂದು ಹಾದಿ.
ಇದು ಇವು ಎರಡು ಅಲ್ಲ ಅಂದ್ರ, ಯಾಕಂದ್ರ ಇವು ನೀ ಕೇಳಿರ್ತಕ್ಕಂತ ಒಗಟಕ್ಕ ಯಾನ್ ಹದಿನೆಂಟು ಪುರಾಣ ಇಲ್ಲ, ಏನಿಲ್ಲ ಜನರಲ್ದಾಗ ಕೇಳಿದಿ.
ಇನ್ನೊಂದು. ಹೌದ್
ಇಲ್ಲಪ್ಪ ನಿಂದೇ ಕರೆಕ್ಟ್ ಅಂದ್ರೆ ನೀ ಲೇಖ ತಂದು ತೋರ್ಸಿ ಉತ್ತರ ಕುಲ್ಲ ಮಾಡ್ಬೇಕು.
ಹೌದು ಹೌದು, ಅದಕ್ಕೆ ಹೋಗ್ತೀವಿ ನಾವು.
ಹಾ, ನಾವ್ ಒಪ್ಕೋಬೇಕಾದ್ರ ನಿಂದ ಲೇಖ ಪ್ರಕಾರವಾಗಿ ಅದಕ್ಕೆ ಉತ್ತರ ಕೊಡಬೇಕು. ದೈವದವ್ರ ತಾಳಿ ಅಲ್ಲ, ನಂದು ಒಂದು ತಾಳಿ ನಿನಗೆ ಇವತ್ತು.
ಹೌದು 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 ಹೌದು
ನಾ ಹೇಳಿರ್ತಕ್ಕಂಥ ಮೆಟ್ನಾಳಿಗೆ ಇರ್ತಕ್ಕಂಥ ಆ ಪಳಿ ಟೋಪ್ಗೆ ಈ ಔಡಲ್ ಕಾಯಿದ ಎರಡು ಅಲ್ಲಪ್ಪ ಅಂತಂದ್ರ ನೀ ಕೇಳಿದ ಉತ್ತರ ನೀ ಏನಾರ ಪ್ರೂಫ್ ತಂದು ತೋರಿಸಿ ಈ ಜನರ ಕೈಲಿ ತಾಳಿ ಹೊಡ್ಸ್ಕೋಬೇಕು.
ಹೌದು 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 ಹೌದು
ಹಾ, ಅದಕ್ಕ ಹಾ ಅದಕ್ಕೆ ಇನ್ನ ಬಹಳ ಮಾತನಾಡಲಾರ್ದೆ ಒಂದ ಸತ್ಯ ಸುಂದರ ಕ್ಯಾಲಿ ಹಾಡಿ ನಮ್ಮ ಸರ್ಜೋಡಿ ಕಲಾವಂತರಿಗೆ ಪಾಳೆ ಹೊಕ್ಕದ.
ಹೌದು. ಹಾಡಿ ಹೌದು ಹೌದು.
ಹಾ, ಆನೆ ಮನ್ಸವ ಅಂಕುಶ್ ತಗೊಂಡು ಕೂತಿರ್ತಾನ್ರಲ್ಲ.